ಏ, ಒಂದ್ ಫೋಟೋ ಹೊಡಿಯಪ್ಪಿ.
ಕೊಡು ಅಕ್ಕ.
ಚಂದ ತೆಗ್ಯಾ.
ಫೋನ್ ರೀ ಕೊಡು ಅಕ್ಕ. ಹಿಂಗ್ಯಾಕೆ ಯಾವ ಬಟ್ಟ?
ಯೋ, ನಾನು ಇವತ್ತೆಲ್ಲ ಸ್ಟೇಟಸ್ ಮುಂಜಾನೆ 7ಕ್ಕೆ ಚಾಲು ಆಗಿ ಸಂಜೆ 7ರ ತನ ಬರೀ ಬಟ್ಟೆ.
ಮತ್ತೇನದು ಮಮ್ಮಿ?
ಇವತ್ತು ಬಟ್ಟೆ ತೋರ್ಸೋದಿನ ಅದ.
ಹಂಗ ತೋರ್ಸೋದು ಮಮ್ಮಿ?
ಹಿಂಗ.
ಏ, ಒಂದು 500 ರೂಪಾಯಿ ಕೊಡಿಲೆ.
ಯಾಕ?
ದೂರದ್ದು ಏನು ಕಾಣಿಸವಲ್ದು, ಚಸ್ಮಾ ಮಾಡಿಸ್ಕೊಂಡ್ ಬರ್ತೇನೆ ಅಂತ.
ಫಾಲ್ತು ರೊಕ್ಕ ಖರ್ಚು ಮಾಡಕ್ ಹೋಗ್ಬೇಡ್ರಿ. ಈ ಇಡೀ ಏರಿಯಾದಾಗ ನನ್ನಷ್ಟು ಚಂದ ಯಾರೂ ಇಲ್ಲ. ಕುತ್ಕೋರ್ ಸುಮ್ಮನೆ ಮನ್ಯಾಗ.
ರೀ, ಈ ಜಗತ್ನ್ಯಾಗ ಇಮೇಲ್ ಬಿಟ್ಟು ಮತ್ತೆ ಯಾವುದು ಬೇರೆ ನೆಟ್ವರ್ಕ್ ಇಲ್ಲನ? ಈ ಕಡೆ ಸುದ್ದಿ ಆ ಕಡೆ, ಆ ಕಡೆ ಸುದ್ದಿ ಈ ಕಡೆ ಕಳ್ಸುದು?
ಐತಲ್ಲ, ಭಾರಿ ಫಾಸ್ಟ್ ಅನ್ನೋ ಒಂದು ಐತೆ.
ಯಾವ್ದು?
ಫೀಮೇಲ್.
ರೀ, ಮಂದ ಬುದ್ಧಿ ಮತ್ತು ಬುದ್ಧಿವಂತಗ ಏನು ವ್ಯತ್ಯಾಸ?
ಬುದ್ಧಿವಂತ ರೊಕ್ಕ ಹೆಂಗ ಗಳಿಸ್ಬೇಕು, ರೊಕ್ಕ ಹೆಂಗ ಉಳಿಸ್ಬೇಕು ಅಂತ ಅಂತಿರ್ತಾನ.
ಮತ್ತು ಮಂದ ಬುದ್ಧಿ?
ಆ ರೊಕ್ಕ ಹಾಕಿ ಮದ್ವಿ ಮಾಡ್ಕೊಂತಾನ. ಮದುವೆ ಆದ ಗಂಡಂದ ಬಾಳೆ ಭಾಳ ತ್ರಾಸ ಇರ್ತೈತಿ. ಹೆಂಡತಿ ತಮ್ಮ ಬಂದ್ರೆ ಪ್ರೀತಿ ತೋರಿಸ್ಬೇಕು ಅವಂಗ. ಅದ ಹೆಂಡತಿ ತಂಗಿ ಬಂದ್ರೆ ಪ್ರೀತಿ ಮುಚ್ಕೋಬೇಕು. ನೀನು ಯಾವಾಗಲೂ ಸರಿ ಇರ್ತಿದ್ದೆ. ನಾನು ಯಾವಾಗಲೂ ತಪ್ಪಿರ್ತೇನೆ.
ಹಾಂ, ಅದು ನೀವು ಇರ್ತೀರಿ.
ಈಗ ನಾ ಏನು ಹೇಳೋದಂದ್ರೆ, ನೀನು ಸರಿ ಅದಿ ಅಂತ ಹೇಳ್ತೇನೆ. ಇದು ಸರಿನೋ ಅಥವಾ ತಪ್ಪು ಹೇಳಲ್ಲ, ಹೇಳ.